ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗ bethamangalaದಲ್ಲಿ ನೂತನವಾಗಿ ಆರಂಭವಾಗಿದ್ದು, ನಮ್ಮ ಆಸ್ಪತ್ರೆಯಲ್ಲಿ ಇಪ್ಪತ್ತು ನಾಲ್ಕು ಗಂಟೆಗಳ ತುರ್ತು ಚಿಕಿತ್ಸೆ, ಔಷಧಾಲಯ, ಪ್ರಯೋಗಾಲಯ, ಒಳರೋಗಿ ಮತ್ತು ಹೊರರೋಗಿಗಳ ಆರೈಕೆ, ಪ್ರಮುಖ ಆಪರೇಷನ್ ಥಿಯೇಟರ್, ಎಲ್ಲ ದೊಡ್ಡ ಹಾಗೂ ಸಣ್ಣ ಶಸ್ತ್ರಚಿಕಿತ್ಸೆ, ಗರ್ಭಿಣಿಯರಿಗೆ ನಾರ್ಮಲ್ ಡೆಲಿವರಿ ಹಾಗೂ ಸಿಸೇರಿಯನ್ ವಿಭಾಗ, ಎಲ್ಲಾ ರೀತಿಯ ದಂತ ಚಿಕಿತ್ಸೆ ಹಾಗೂ ಇಸಿಜಿ ಸೌಲಭ್ಯಗಳಿದ್ದು, ನುರಿತ ವೈದ್ಯರಿಂದ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ಒಮ್ಮೆ ಭೇಟಿ ನೀಡಿ. ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಹಳೆ ಬಿಟಿಎಸ್ ಶಾಲೆ, ಎಚ್ಪಿ ಪೆಟ್ರೋಲ್ ಬಂಕ್ ಮತ್ತು ಅಶ್ವಿನಿ ಕಲ್ಯಾಣ ಮಂಟಪ ಹಿಂಭಾಗ, bethamangala.
ಗ್ರಾಮೀಣ ಭಾಗದಲ್ಲಿ ಕುಡಿಯೋ ನೀರಿನ ಅಭಾವವನ್ನು ಎದುರಿಸ್ತಾ ಇರುವಂಥ ಸಂದರ್ಭದಲ್ಲಿ ನನ್ನ ಕ್ಷೇತ್ರಕ್ಕೆ ಈ ಕಳೆದ ಐದು ವರ್ಷಗಳಲ್ಲಿ ಒಂದು ಸತತವಾಗಿ ಒಂದು ಪ್ರಯತ್ನ ಮಾಡ್ತಾ ಇದ್ದೆ. ಶಾಶ್ವತವಾಗಿರುವಂಥ ಕುಡಿಯೋ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕು ಅನ್ನುವಂಥ ದೂರದೃಷ್ಟಿಯಿಂದ ಬಹಳ ಪ್ರಯತ್ನ ಮಾಡಿದೆ. ಕಳೆದ ಸರ್ಕಾರದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಅಂದರೆ ಎಲ್ಲೆಲ್ಲಿ ನೀರಿನ ವ್ಯವಸ್ಥೆ ಇದ್ದು ಕುಡಿಯೋ ನೀರಿನ ಅಭಾವ ಇರುವಂಥ ಸಂದರ್ಭದಲ್ಲಿ ನಾನು ಆ ಜಾಗದಲ್ಲಿ ಕುಡಿಯೋ ನೀರಿನ ಘಟಕಗಳನ್ನು ತರಬೇಕು ಅಂತ ಬಹಳ ಪರಿಶ್ರಮ ಪಟ್ಟೆ. ಹಿಂದೆ ಸರ್ಕಾರದಲ್ಲಿ ಐದು ವರ್ಷಗಳು ಸತತವಾಗಿ ನಾನು ಪ್ರಯತ್ನ ಮಾಡಿದೆ, ಆದರೆ ಫಲಕಾರಿ ಆಗಲಿಲ್ಲ. ಆದರೆ ಈ ಸತಿ ನಾವು ನಮ್ಮ ಸರ್ಕಾರ ಬಂದಾದ್ಮೇಲೆ ನನ್ನ ಮೊದಲನೇ ಕಾರ್ಯಕ್ರಮ ಆದ್ಯತೆ ಕೂಡ ಏನಾಗಿದೆ ಅಂದರೆ, ಪ್ರತಿ ಹಳ್ಳಿಯಲ್ಲೂ ಕೂಡ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತೀನಿ. ನೀರು ಕೊಟ್ಟೇ ಕೊಡ್ತಾರೆ, ಪಂಚಾಯತಿಯಿಂದ ನೀರು ಕೊಡ್ತಾರೆ, ನೀರು ಸಿಗ್ಲಿಲ್ಲ ಅಂದ್ರೆ ರೈತರ ಹತ್ರ ತಗೊಂಡು ಕೊಡ್ತಾರೆ, ಟ್ಯಾಂಕರ್ ಮುಖಾಂತರ ತಗೊಂಡ್ ಬರ್ತಾರೆ. ಆದ್ರೆ ನನ್ನ ಕ್ಷೇತ್ರದಲ್ಲಿ ಒಂದೇ ಒಂದು ಊರಲ್ಲೂ ಕೂಡ ಕುಡಿಯೋ ನೀರಿನ ಸಮಸ್ಯೆ ಇರಬಾರ್ದು ಅಂತ ದೂರದೃಷ್ಟಿಯಿಂದ ಪ್ರತಿಯೊಂದು ಜಾಗದಲ್ಲೂ ಕುಡಿಯೋ ನೀರಿನ ಘಟಕವನ್ನ ಹನ್ನೆರಡು ಲಕ್ಷದಲ್ಲಿ ಹನ್ನೆರಡು ಲಕ್ಷದಲ್ಲಿ ಇವಾಗ ಬಂದಿರುವಂತ ಅನುದಾನದಲ್ಲಿ ಅರವತ್ತೆರಡು ಹಳ್ಳಿಗಳಲ್ಲಿ ನಾವು ಕುಡಿಯೋ ನೀರಿನ ಘಟಕಗಳನ್ನ ಮಾಡ್ತಾ ಇದ್ವಿ. ಒಂದು ಘಟಕಕ್ಕೆ ವೆಚ್ಚ ಎಷ್ಟಾಗತ್ತೆ ಅಂದ್ರೆ ಮತ್ತೆ ಮೂರರಿಂದ ಐದು ವರ್ಷಗಳ ಕಾಲ ಯಾರು ಏಜೆನ್ಸಿ ನಾವು ಆ ಕುಡಿಯೋ ನೀರಿನ ಘಟಕವನ್ನ ಮಾಡಿಸಿರ್ತೀವಿ ಅವರೇ ಐದು ವರ್ಷ ಮೇಂಟೈನ್ ಮಾಡ್ಬೇಕಾಗತ್ತೆ, ಏನೇ ಸಮಸ್ಯೆ ಬಂದ್ರು ಕೂಡ. ಆದ್ರೆ ಇಲ್ಲ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಪಂಚಾಯತಿಯವ್ರು ಮಾಡ್ಬೇಕಾಗತ್ತೆ. ಆ ರೀತಿ ಒಂದು ವ್ಯವಸ್ಥಿತವಾಗಿರುವಂತ ಆಲೋಚನೆ ಇಟ್ಕೊಂಡೇ ಮಾಡಿದೀವಿ. ಅದಾದ್ಮೇಲೆ ಇದೇ ಪಂಚಾಯತಿಗೆ tgollahalli ಪಂಚಾಯತಿಗೆ ಐದು ಜಾಗದಲ್ಲಿ ಇದೇ ರೀತಿಯ ಕುಡಿಯೋ ನೀರಿನ ಘಟಕಗಳನ್ನ ಮಾಡ್ತಾ ಇದೀವಿ. ಅದೇ ರೀತಿ ಮಿಕ್ಕ ಎಲ್ಲಾ ಪಂಚಾಯತಿಗಳಲ್ಲೂ ಕೂಡ ಒಂದೊಂದು ಪಂಚಾಯತಿಗೆ ಮೂರರಿಂದ ಐದು ಮೂರರಿಂದ ಐದು ಊರುಗಳಲ್ಲಿ ಇದೇ ರೀತಿ ಕುಡಿಯೋ ನೀರಿನ ಘಟಕ. ಈ ಪಂಚಾಯತಿಗೆ tgollahalliಯಲ್ಲಿ ನತ್ತ ಬಾರ್ಲಿ ಊರಲ್ಲಿ ಇವತ್ತು ಇಂದ ನನ್ನ ಜೊತೆ ನಡ್ಕೊಂಡಿದ್ದಾರೆ. ಆದ್ರೆ ಒಂದು ಅವರಿಗೆ ಕೊರಗಿತ್ತು, ಏನೋ ಒಂದ್ ಎರಡು ಮೂರು ನಾವು ಪದೇ ಪದೇ ಸಮಸ್ಯೆಗಳಿದ್ದಾಗ ಹೇಳ್ಕೊಂಡಿದ್ವಿ, ಅದನ್ನ ನಡ್ಕೊಂಡಿರ್ಲಿಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಅವತ್ತು ಮಾತು ಕೊಟ್ಟಿದ್ದೆ, ಈ ಚುನಾವಣೆಯಲ್ಲಿ ನನ್ನ ಕೈ ಹಿಡೀರಿ, ಆಶೀರ್ವಾದ ಮಾಡಿ, ನಾನು ಮತ್ತೆ ಬರುವಾಗ ಬರೀ ಕೈಯಲ್ಲಿ ಬರಲ್ಲ, ನಿಮ್ಮ ಊರಲ್ಲಿ ಏನೋ ಒಂದು ಸಮಸ್ಯೆನ ಬಗೆಹರಿಸೇ ನಾನು ಕಾಲಿಡ್ತೀನಿ ಅಂತ ಅಂದ್ಬಿಟ್ಟು ಮಾತು ಕೊಟ್ಟೆ. ನಾನು ಹಬ್ಬದ ದಿನ ಆಚೆ ಹೋಗಿದ್ದೆ.
ಊರಲ್ಲಿ ಅದೊಂದು ನನ್ನ ಮನಸ್ಸಲ್ಲಿ ಕೊರಿತಾ ಇತ್ತು, ಯಾವ ಊರಲ್ಲಿ ನಾನು ಏನೋ ಒಂದು ಮಾತು ಕೊಟ್ಟಿರ್ತೀನಿ, ಒಂದೋ ಎರಡೋ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ಅಂತ. ಖಂಡಿತವಾಗೂ ಬರೀ ಒಂದು ಊರಿನ ಸಮಸ್ಯೆ ಬಗೆಹರಿಸೋಕ್ಕೆ ನಾನು ಯೋಚನೆ ಮಾಡಿಕೊಂಡು ಈ ಕ್ಷೇತ್ರದಲ್ಲಿ ಕಾಲಿಟ್ಟಿಲ್ಲ. ಇಡೀ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಓದಿರುವಂಥ ವಿದ್ಯಾವಂತರಿಗೆ, ಯುವಕರಿಗೆ, ಹೆಣ್ಮಕ್ಳಿಗೆ ವಿಶೇಷವಾಗಿ ಒಂದು ಹತ್ತು ಹದಿನೈದು ವರ್ಷಗಳಿಂದ ಉದ್ಯೋಗನ ಕಳ್ಕೊಂಡು ಸಿಗದೆ ವಿದ್ಯಾವಂತ ಯುವಕರು ಪರದಾಡ್ತಾ ಇದ್ದಾರೆ, ಕೆಲಸಗಳು ಸಿಗದೆ ಅಂತ ಅವರಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡಬೇಕು, ಕೆ ಜಿ ಎಫ್ ನೆಲದಲ್ಲಿ ಉದ್ಯೋಗ ಕ್ರಾಂತಿಯನ್ನ ತರಬೇಕು ಅನ್ನುವಂಥ ಒಂದು ದೂರದೃಷ್ಟಿ ಇಟ್ಕೊಂಡು ನನ್ನೆಲ್ಲಾ ಪರಿಶ್ರಮನ ಮಾಡಿದ್ದೀನಿ. ಐದು ವರ್ಷಗಳ ಕಾಲ ಪರಿಶ್ರಮ ಮಾಡಿದೆ. ಆ ಪರಿಶ್ರಮ ಇವತ್ತು ಫಲದಾಯಕವಾಗಿದೆ. ಯಾವ ರೀತಿ ಫಲದಾಯಕವಾಗಿದೆ ಅಂತಂದ್ರೆ, ಹಿಂದೆ ನೆಹರು ಕಾಲದಲ್ಲಿ, ಕೆ ಸಿ ರೆಡ್ಡಿ ಅವ್ರ ಕಾಲದಲ್ಲಿ, ಎಂ ವಿ ಕೃಷ್ಣಪ್ಪ ಅವರು ಇದ್ದ ಕಾಲದಲ್ಲಿ ಜಾಗವನ್ನ ಕೊಟ್ಟಿರ್ತಾರೆ. ಮೈನ್ಸ್ ಅಲ್ಲಿ ಕೆಲಸ ಮಾಡ್ತಾ ಇರುವಂತವ್ರಿಗೆ ಪರ್ಯಾಯವಾಗಿ ಉದ್ಯೋಗ ಸಿಗ್ಲಿ ಅಂತ ಅಂದ್ಬಿಟ್ಟು ಅಂತ ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಬೆಮೆಲ್ಗೆ ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ಮಾಡೋದಕ್ಕೋಸ್ಕರ ಒಂದ್ ಸಾವಿರದ ಎಂಟುನೂರ ಐವತ್ತು ಎಕರೆನ ನೈ ಐವತ್ತರಲ್ಲಿ ಕೊಟ್ಟಿರ್ತಾರೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಐವತ್ತಾರರಲ್ಲಿ ಜಾಗ ಹಂತ ಹಂತವಾಗಿ ಕೊಟ್ಕೊಂಡು ಬರ್ತಾರೆ. ಆ ಜಾಗನ ಬೆಮೆಲ್ ಅವರು ಸರಿಯಾದ ರೀತಿ ಉಪಯೋಗ ಮಾಡಿಕೊಂಡು ಇಲ್ಲಿರುವಂತ ಸ್ಥಳೀಯರಿಗೆ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಮಾಡದೆ ಒಂದು ಸಾವಿರ ಎಕರೆ ಜಾಗನ ಐವತ್ತರವತ್ತು ವರ್ಷಗಳ ಕಾಲ ಹಂಗೆ ಏನು ಉಪಯೋಗ ಮಾಡ್ಕೊಳ್ದೆ, ಉದ್ಯೋಗನೂ ಸೃಷ್ಟಿ ಮಾಡದೆ ಹುಡುಗ ಓದ್ಕೊಂಡಿರುವಂತ ವಿದ್ಯಾವಂತರಿಗೆ ಹಾಗೆ ಇಟ್ಕೊಂಡಿದ್ರು. ಅಂತ ಜಾಗನ ನನ್ಗೆ ಐದು ವರ್ಷ ನನ್ನ ಜನತೆ ನನ್ನನ್ನು ನಂಬಿ ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಜಾಗನ ಗುರ್ತಿಸೋ ಅಂತ ಕೆಲಸ ಮಾಡಿದೀನಿ. ಗುರ್ತಿಸಿದ್ದೇ ಅಲ್ಲ, ಯಶಸ್ವಿಯಾಗಿ ನನ್ನ ಸರ್ಕಾರದಲ್ಲಿ ಆ ಜಾಗ ಎಲ್ಲಿದೆ ಅಂತ ಗುರ್ತಿಸಿ ಆ ಜಾಗನ ಮತ್ತೆ ಇಂಡಸ್ಟ್ರೀಸ್ ಆ ಜಾಗದಲ್ಲಿ ಬರೋ ಅಂತ ಜಾಗದಲ್ಲಿ ಬೆಂಗಳೂರು ಬಿಟ್ರೆ ಮತ್ತೆ ಕೆ ಜಿ ಎಫ್ ಅಲ್ಲೇ ಒಂದ್ ಲಕ್ಷಾಂತರ ಜನಕ್ಕೆ ಉದ್ಯೋಗ ಸಿಕ್ಕುವಂತ ವಾತಾವರಣನ ಸೃಷ್ಟಿ ಮಾಡೋ ಅಂಥದ್ರಲ್ಲಿ ನಾನು ಯಶಸ್ವಿ ಆಗಿದ್ದೀನಿ. ಪ್ರತಿ ಊರಲ್ಲೂ ಒಂದ್ ಕೆಲ್ಸನೋ ಎರಡ್ ಕೆಲ್ಸನೋ ಮಾಡೋ ಅಂಥದ್ದು ಮಾಡೇ ಮಾಡ್ತೀನಿ. ಎಲ್ಲೋ ಒಂದ್ ಹತ್ರ ಲೈಟ್ ಹಾಕ್ತೀನಿ, ಕುಡಿಯೋ ನೀರ್ ಹಾಕ್ತೀನಿ, ರಸ್ತೆ ಹಾಕ್ತೀನಿ, ಏನೋ ಅವ್ರ ಬೇಡಿಕೆಗಳನ್ನ ಈಡೇರಿಸ್ಕೊಂಡ್ ಬರ್ತೀನಿ. ಆದ್ರೆ ಶಾಶ್ವತವಾಗಿರೋ ಕೆಲಸ ಏನಾದ್ರು ಮಾಡಿದೀನಿ ಅಂದ್ರೆ ಇಡೀ ಕೆ ಜಿ ಎಫ್ ಅಲ್ಲಿ ಬೆಂಗಳೂರು ಆದ್ಮೇಲೆ ಲಕ್ಷಾಂತರ ಮಂದಿಗೆ, ಸಾವಿರಾರು ಮಂದಿಗಲ್ಲ ಲಕ್ಷಾಂತರ ಮಂದಿಗೆ ಉದ್ಯೋಗ ಏನಾದ್ರೂ ಸೃಷ್ಟಿ ಆಗತ್ತೆ ಅಂತಂದ್ರೆ ಇಂಡಸ್ಟ್ರಿಯಲ್ ಹಬ್ಗೆ ಸಾವಿರ ಎಕರೆಯಲ್ಲಿ ಏಳ್ನೂರು ಎಕರೆ ಇಂಡಸ್ಟ್ರೀಸು, ಇಂಟಿಗ್ರೇಟೆಡ್ ಟೌನ್ಶಿಪ್ ಅಂತ ಒಂದು ಮುನ್ನೂರು ಎಕರೆ ಅಂದ್ರೆ ಇಲ್ಲಿ companies, software companies, I T I companies, manufacturing, production companies ಬಂದಾಗ ಅದಕ್ಕೆ ಪರ್ಯಾಯವಾಗಿ ಅಲ್ಲಿರುವಂಥ ಕೆಲಸ ಮಾಡುವಂಥ I T ಕಂಪ್ನಿಗೆ, ಸಾಫ್ಟ್ವೇರ್ ಕಂಪ್ನೀಸ್ಗೆ ಬಿಲ್ಡಿಂಗ್ಸ್ ಬೇಕಾಗತ್ತೆ, ಇನ್ಫ್ರಾಸ್ಟ್ರಕ್ಚರ್ ಬೇಕಾಗತ್ತೆ, ಮಾಲ್ಸ್ ಬೇಕಾಗತ್ತೆ, ಹೆಲ್ತ್ ಸಿಟಿ ಬೇಕಾಗತ್ತೆ. ಇಂಥವೆಲ್ಲ ದೂರದೃಷ್ಟಿ ಇಟ್ಕೊಂಡು ಸಾವಿರ ಎಕರೆನ ನಾವು ರಿಸರ್ವ್ ಮಾಡಿದ್ದೆ ಅಲ್ಲದೆ ಎರಡು ವರ್ಷದಲ್ಲಿ ಕೆ ಎ ಡಿ ಬಿಗೆ ಹಸ್ತಾಂತರ ಮಾಡಿ ಹಂತ ಹಂತವಾಗಿ ಯಾವ್ಯಾವ ಇಂಡಸ್ಟ್ರೀಸ್ ಕೊಡ್ತಾರೋ ಅದನ್ನ ಗೌರ್ಮೆಂಟ್ ಗೌರ್ಮೆಂಟ್ ಹಂತದಲ್ಲಿ ಏನೇನು ಪರಿಶ್ರಮ ಇರುತ್ತೆ ಅದನ್ನ ಮಾಡಿಕೊಂಡು ಎರಡೇ ವರ್ಷದಲ್ಲಿ ಎರಡೇ ವರ್ಷದಲ್ಲಿ ಈ ಸಾವಿರ ಎಕರೆ ಜಮೀನಲ್ಲಿ ಬಂದು ಇನ್ವೆಸ್ಟರ್ಸು ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡ್ತಾರೆ. ಸ್ವಂತ ದುಡ್ಡಿಂದ ಇನ್ವೆಸ್ಟ್ ಮಾಡಿ ಇಲ್ಲಿ ಉದ್ಯೋಗನ ಸೃಷ್ಟಿ ಮಾಡ್ತಾರೆ. ಬರೀ ಬೇರೆ ಸ್ಟೇಟ್ಸ್ ಇಂದ ಬರ್ತಾರೆ ಅಲ್ಲ, ನ್ಯಾಷನಲ್ ಕಂಪನೀಸ್ ಬರುತ್ತೆ, ಇಂಟರ್ನ್ಯಾಷನಲ್ ಕಂಪನೀಸ್ ಬರುತ್ತೆ. ಯಾಕಂದ್ರೆ Bengaluru to Chennai industrial corridor ಆಗಿದೆ, ಸಿಕ್ಸ್ ಲೈನ್ ಕಾರಿಡಾರ್ ಪ್ರಾಜೆಕ್ಟ್ ಆಗ್ತಾ ಇದೆ. ನೀವೇ ನೋಡ್ತಾ ಇದ್ದೀರಾ, ಕಮ್ಮಸಂದ್ರ ಹತ್ರ ರೋಡ್ ಆಗ್ತಾ ಇರೋದು ನೋಡ್ತಾ ಇದ್ದೀರಾ, ಇನ್ನ ಮುಂದಕ್ಕೆ ನೋಡ್ತಾ ಇದ್ದೀರಾ, ರೋಡ್ ಆಗ್ತಾ ಇದೆ. ನಮ್ ಕೆ ಜಿ ಎಫ್ ಇಂದ ಚೆನ್ನೈಗೆ ಹೋಗುವಂತ, ಬೆಂಗಳೂರು ಟು ಚೆನ್ನೈಗೆ ಕನೆಕ್ಟಿವಿಟಿ ಒನ್ ಅವರಲ್ಲಿ, ಎರಡು ಅವರಲ್ಲಿ, ಬೆಂಗಳೂರಿಂದ ಎರಡು ಅವರಲ್ಲಿ, ಕೆ ಜಿ ಎಫ್ ಇಂದ ಒನ್ ಅವರಲ್ಲಿ ಹೋಗುವಂತ ವ್ಯವಸ್ಥಿತವಾಗಿರುವಂತ ರಸ್ತೆ ಇನ್ಫ್ರಾಸ್ಟ್ರಕ್ಚರ್ಸ್ ನ ಮಾಡ್ತಾ ಇರುವಂತದನ್ನ ನೋಡಿದೀರಾ. ಉದ್ಯೋಗವನ್ನ ಸೃಷ್ಟಿ ಮಾಡುವಂತ ಕನ್ಸಿಟ್ಕೊಂಡು ಬಂದಿದ್ದೆ, ಅದನ್ನ ಯಶಸ್ವಿ ಮಾಡುವಂತದ್ರಲ್ಲಿ ಮೊದಲನೇ ಘಟ್ಟವನ್ನ ಮುಟ್ಟಿದೀನಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತಾ, ಬರುವಂತ ದಿನಗಳಲ್ಲಿ ಪ್ರತಿ ಹಳ್ಳಿಯಲ್ಲೂ ಪ್ರತಿ ಹಳ್ಳಿಯಲ್ಲೂ ಹೆಸರು ಉಳಿಯೋ ಉಳಿದೋಗುವಂಥದ್ದು, ಜನ ನನ್ನ ಮೇಲೆ ನಂಬಿಕೆ, ವಿಶ್ವಾಸ, ಗೌರವ ಕೊಟ್ಟಿದ್ದಕ್ಕೋಸ್ಕರ ಖಂಡಿತವಾಗೂ ಅವ್ರ ಸೇವೆನ ಮಾಡ್ತೀನಿ, ಋಣ ತೀರಿಸ್ತೀನಿ. ನಾನು ಎಷ್ಟು ದಿನ ಇರ್ತೀನೋ ಶಾಶ್ವತವಾಗಿರುವಂಥ ಕೆಲಸನ ಮಾಡೇ ಆಚೆ ಕಾಲಿಡ್ತೀನಿ. ಯಾರಿಗೂ ನಾನು ಮನ್ಸು ನೋಯಿಸುವಂಥ ಮಾತು ಮಾತಾಡಲ್ಲ. ಯಾಕಂದ್ರೆ ನನಗೆ ಅವಕಾಶ ಮಾಡಿಕೊಟ್ಟಿರೋ ನನ್ನ ಜನಗಳು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಒಂದು ಹೆಣ್ಮಗುಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಡೀ ರಾಜ್ಯದಲ್ಲಿ ನಾಲ್ಕೈದು ಜನ ಹೆಣ್ಮಕ್ಳನ್ನ ಗೆಲ್ಸಿದ್ದಾರೆ, ಹಿಂದೆನೂ ಕೂಡ ನನ್ನನ್ನು ಗೆಲ್ಸಿದ್ದಾರೆ, ಈ ಸತಿನೂ ಕೂಡ ಗೆಲ್ಸಿದ್ದಾರೆ. ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಐದು ಜನ ಆರು ಜನ ಹೆಣ್ಮಕ್ಳು ಗೆದ್ದು ಹೋಗ್ತಾರೆ. ಅದ್ರಲ್ಲಿ ನಾನು ಈ ಮಣ್ಣನ್ನ ಎಷ್ಟು ಪವಿತ್ರವಾಗಿ ನೋಡ್ಬೇಕು, ಈ ಮಣ್ಣಲ್ಲಿ ಹುಟ್ಟಿರೋದಕ್ಕೆ, ನನಗೆ ಸೇವೆ ಮಾಡ್ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ನಾನು ಹೃದಯ ತುಂಬಿ ನಮಸ್ಕಾರಗಳನ್ನ ಹೇಳ್ತಾ, ಎಷ್ಟೆಷ್ಟು ಒಳ್ಳೆ ಕೆಲಸ ಮಾಡೋಕ್ಕೆ ಅವಕಾಶ ಆಗುತ್ತೆ ನಿಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲ ಕುಡಿಯೋ ನೀರಿಗೆ ಏಳು ಕೋಟಿ ನಲ್ವತ್ನಾಲ್ಕು ಲಕ್ಷ ದುಡ್ಡು ಖರ್ಚಾಗ್ತಾ ಇದೆ. ಎಷ್ಟಾಗ್ತಿದೆ? ಅರವತ್ತೆರಡು ಜಾಗದಲ್ಲಿ ಹಾಕ್ತೀವಿ. ಪ್ರತಿ ಒಂದು ಪಂಚಾಯತಿಯಲ್ಲೂ ಐದೈದು ಐದೈದು ಶುದ್ಧ ಕುಡಿಯೋ ನೀರಿನ ಘಟಕಗಳನ್ನು ಮಾಡ್ತೀವಿ. ಏಳು ಕೋಟಿ ನಲ್ವತ್ನಾಲ್ಕು ಲಕ್ಷದ ಖರ್ಚಿನಲ್ಲಿ ಮೂರು ತಿಂಗಳಲ್ಲಿ ಪ್ರತಿ ಒಂದು ಜಾಗಕ್ಕೂ ಹೋಗ್ತೀನಿ. ಎಲ್ಲೆಲ್ಲಿ ಕುಡಿಯೋ ನೀರಿನ ಘಟಕನ ಮಾಡ್ತಾರೆ, ಪ್ರತಿ ಒಂದು ವಾರದಲ್ಲಿ ಹತ್ತು ದಿನದಲ್ಲಿ ಈ ರೀತಿ ಇದೇ ಥರ ಮಾಡೆಲ್ ಮಾಡಬೇಕು ಅಂತ ಅಂದ್ಬಿಟ್ಟು ಹುಡುಕಿ ಮಾಡಿದ್ದೀವಿ. ಮುಂದೆ ಒಳ್ಳೆ bus stand, shelters, K G F ಅಲ್ಲೂ ಕೂಡ ಇದೇ ರೀತಿ ಕುಡಿಯೋ ನೀರಿಗೆ ಆದ್ಯತೆ ಕೊಡ್ತಾ ಇದ್ದೀನಿ, ಲೈಟ್ಸ್ಗೆ ಆದ್ಯತೆ ಕೊಡ್ತಾ ಇದ್ದೀನಿ. ನಮ್ಮ ಕೆ ಜಿ ಎಫ್ ಬ್ಯಾಂಗ್ಳೂರ್ಗಿಂತ ಏನೂ ಕಡಿಮೆ ಇಲ್ಲ. ಆ ರೀತಿ ಗ್ರೀನ್ ಸಿಟಿನ ಇಲ್ಲಿ ನಾನು ಡೆವಲಪ್ ಮಾಡೋವರೆಗೂ ನನ್ನ ಕಾಲು ಆಚೆನೇ ಇಡಲ್ಲ. ಅದೊಂದು ಸಂಕಲ್ಪ ಮಾಡ್ಕೊಂಡು ನಾನು ಬಂದಿದ್ದೀನಿ, ಮಾಡೇ ಮಾಡ್ತೀನಿ. ನನ್ನ ಜನಗಳ ಆಶೀರ್ವಾದ ನಾನು ಯಾವತ್ತವರೆಗೂ ಕಾಯುತ್ತೋ ಅವತ್ತವರೆಗೂ ನಾನು ಎಷ್ಟು ಒಳ್ಳೇದು ಮಾಡೋಕ್ಕಾಗತ್ತೆ ಈ ಮಣ್ಣಲ್ಲಿ ಹುಟ್ಟಿರೋದಕ್ಕೋಸ್ಕರ ಅಷ್ಟು ಸೇವೆ ಮಾಡೇ ನಾನು ಕಾಲು ಆಚೆ ತೆಗಿತೀನಿ ಅಂತ.